ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾವು ಪ್ರತಿನಿತ್ಯ ಪೂಜೆಗೆ ಅಂತ ತುಂಬ ಹೂಗಳನ್ನ ತಂದಿರ್ತೀವಿ, ಬಟ್ ಎಲ್ಲರ ಮನೆಯಲ್ಲೂ ಫ್ರಿಡ್ಜ್ ಇರೋದಿಲ್ಲ. ಕೆಲವೊಂದು ಸಲ ಸ್ಟೋರ್ ಮಾಡೋದು ತುಂಬ ಕಷ್ಟ ಆಗಿರುತ್ತೆ. ಅದರಲ್ಲೂ ಹಬ್ಬಗಳ ಟೈಮಲ್ಲಂತೂ ಹೂವಿನ ರೇಟು ತುಂಬ ಅಂದರೆ ತುಂಬ ಹೆಚ್ಚಾಗಿರುತ್ತೆ. ಒಂದು ವಾರದ ಮುಂಚೆನೇ ತಗೊಂಡಿಟ್ಕೊಳ್ಳೋಣ ಅಂದರೆ ಎಲ್ಲಿ ಹಾಳಾಗುತ್ತೋ ಏನಾಗುತ್ತೋ, ಪೂಜೆ ಟೈಮಿಗೆಲ್ಲ Fresh ಆಗೇ ಇರುತ್ತಾ ಇಲ್ವಾ ಅನ್ನೋ ಭಯ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಇವತ್ತು ನಾನು ಹೇಳೋ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ನೀವು ಹದಿನೈದರಿಂದ ಇಪ್ಪತ್ತು ಇಲ್ಲ ತಿಂಗಳಗಟ್ಲೆನೂ ಕೂಡ ನೀವು ಫ್ರಿಡ್ಜ್ ಇಲ್ಲದೆ ಹೂಗಳನ್ನು Fresh ಆಗಿ ಸ್ಟೋರ್ ಮಾಡ್ಬೋದು ಅಂತ ಹೇಳಿ ಈ ವ್ಲಾಗಲ್ಲಿ ಹೇಗೆ ಸ್ಟೋರ್ ಮಾಡೋದು ಅಂತ ತೋರಿಸ್ತೀನಿ. ಈ ವ್ಲಾಗ್ ಅಥವಾ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ನೋಡೋಣ. ನೋಡ್ಬೋದು, ಇವಾಗ ಒಂದು ಪಾತ್ರೆಯಲ್ಲಿ ನಾನು ಅರ್ಧದಷ್ಟು ನೀರನ್ನ ತುಂಬಿಸ್ಕೊಂಡಿದ್ದೀನಿ. ಅದ್ರ ಮೇಲೆ ನಾವು ಏನು ಸೊಪ್ಪು ತರಕಾರಿ ತೊಳೆಯಕ್ಕಂತ ಈ ಥರ ಜಾಲರಿ ಇರೋ ಪಾತ್ರೆನ ನಾವು ಯೂಸ್ ಮಾಡ್ತೀವಲ್ಲ, ಅದನ್ನ ತಗೊಂಡಿದ್ದೀನಿ. ಆದಷ್ಟು ಒಂದು ಸ್ವಲ್ಪ ಹೋಲ್ ಇದಂತಾನೇ ಅಲ್ಲ, ಹೋಲಿರೋ ಅಂತಹ ಪಾತ್ರೆಗಳಾದರೆ ತುಂಬ ಈಸಿ ಆಗತ್ತೆ. ಅದ್ರ ಮೇಲೆ ನೋಡಿ ಒಂದು ಕಾಟನ್ ಬಟ್ಟೆನ ತಗೊಂಡಿದ್ದೀನಿ ನಾನು. ಕಾಟನ್ ಬಟ್ಟೆನ ನಾವು ವೈಟ್ ಕಲರ್ ಕಾಟನ್ ಬಟ್ಟೆ ಇದ್ರೆ, ಇಲ್ಲ ವೈಟ್ ಇಲ್ಲ ಅಂದರೆ ನೀವು ಯಾವ ಕಲರ್ ಆದರೂ ತಗೋಬೋದು. ಅದನ್ನ ನಾನು ಒಂದು ಸ್ವಲ್ಪ ಒದ್ದೆ ಮಾಡ್ಕೊಂಡಿದ್ದೀನಿ. ಒದ್ದೆ ಅಂದರೆ ಹಸಿ ಇರೋದ್ರಿಂದ Fresh ಆಗಿರತ್ತೆ ಹೂ ಕೂಡ, ಡ್ರೈ ಅನ್ನ ಇಡಬೇಡಿ. ನೋಡ್ಬೋದು, ಈ ಥರ ಒದ್ದೆ ಮಾಡಿಕೊಂಡು ನಾನು ನಾನು ಅದರೊಳಗಡೆ ಹೂ ಇಡ್ತಿದ್ದೀನಿ. ಒದ್ದೆ ಅಂದರೆ ತುಂಬ ಒದ್ದೆ ಬೇಡ, ಒಂದು ಸ್ವಲ್ಪ ಹಿಟ್ ಹಿಂಡ್ಕೊಂಡು ನೋಡ್ಬೋದು ಯಾವ ಥರ ಇಡ್ತಿದ್ದೀನಲ್ಲ, ನೀಟಾಗಿ ಈ ಥರ ಇಡಬೇಕು. ನಾನು ಮೊದಲನೇದಾಗಿ ನಿಮಗೆ ಡ್ರೈ ಇಟ್ಟು ತೋರಿಸ್ತಿದ್ದೀನಿ, ಡ್ರೈ ಇಟ್ಟು ಬಟ್ಟೆನ. ಬಟ್ ಆ ಥರ ಇಡಕ್ಕೆ ಹೋಗಬೇಡಿ. ಈ ಥರ ಕಾಟನ್ ಬಟ್ಟೆಯಲ್ಲಿ ನಿಮ್ಮ ಮನೇಲಿ ವೈಟ್ ಇದ್ದರೆ ವೈಟ್ ಆಯಿತು, ಇಲ್ಲ ಬೇರೆ ಕಲರ್ ಇತ್ತು ಅಂದರೂ ಅದನ್ನು ಕೂಡ ಖಂಡಿತವಾಗ್ಲೂ ಯೂಸ್ ಮಾಡ್ಬೋದು. ಈ ಥರ ನೀಟಾಗಿ ಮಡ್ಚಬೇಕಾಗತ್ತೆ. ಅಂದರೆ ಫೋಲ್ಡ್ ಮಾಡಿ ಅದ್ರ ಮೇಲೆ ಇಡೋದ್ರಿಂದ ಏನಾಗುತ್ತೆ, ನೀವು ಒಂದು ತಿಂಗಳಗಟ್ಲೆನೂ ಕೂಡ ಈ ಥರ ಹೂವನ್ನ ಸ್ಟೋರ್ ಮಾಡ್ಬೋದು. ಹಾಗೆ ಇದ್ರ ಜೊತೆಗೆ ನೀವು ಯಾವಾಗ ಯಾವಾಗ ಯೂಸ್ ಮಾಡ್ತಿರಲ್ಲ, ಅಥವಾ ಬಟ್ಟೆ ಒಂದು ಸ್ವಲ್ಪ ಒಣಗಿದೆ ಅನ್ನ ಅನ್ನೋ ಫೀಲ್ ಆದರೆ ನೀವು ಈ ಥರ ಒಂದು ಸ್ವಲ್ಪ ಲೋಟದಲ್ಲಿ ನೀರನ್ನ ಚಿಮ್ಸ್ ಚಿಮಿಕ್ಸ್ತಾ ಬಂದರೆ ನೀವು ಒಂದು ತಿಂಗಳಗಟ್ಲೆನೂ Fresh ಆಗಿ ಹಾಗೇ ಇರುತ್ತೆ ಹೂವು. ನೋಡ್ಬೋದು. ನೆಕ್ಸ್ಟು ಸೇವಂತಿಗೆ ಹೂವು ಹಾಗೆ ಮಲ್ಲಿಗೆ ಹೂವನೂ ಅಷ್ಟೇ, ನಾವು ಪ್ರತಿನಿತ್ಯ ಪೂಜೆಗೋ ಅಥವಾ ವೆಕೇಶ್ನಲ್ಲಿ ಯಾವಾಗಲೂ ಬೇಕು ಅಂದರೆ ನಾವು ತಂದಿಟ್ಕೊಂಡಿರ್ತೀವಿ. ಇದನ್ನು ಕೂಡ ಯಾವ ಥರ ಸ್ಟೋರ್ ಮಾಡೋದು ಅಂತ ತೋರಿಸ್ತೀನಿ, ನೋಡ್ಬೋದು. ಸೇಮ್ ನಾವು ಏನು ಚೆಂಡು ಹೂವು ಸಾರಿ ಸೇವಂತಿಗೆ ಹೂವನ ಸ್ಟೋರ್ ಮಾಡಿದ್ವಲ್ಲ, ಅದೇ ಥರ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು, ತಣ್ಣೀರು ಇಟ್ಕೊಂಡು ಅದ್ರ ಮೇಲೆ ಒಂದು ಜರಡಿ ಥರ ಇರೋ ಪಾತ್ರೆ ಇಟ್ಕೊಂಡು ಒದ್ದೆ ಬಟ್ಟೆನ ಇಟ್ಕೊಂಡು ನೀಟಾಗಿ ನೋಡಿ ಈ ಥರ ಸುತ್ತುತ್ತಿದ್ದೀನಲ್ಲ ನಾನು, ಅದೇ ಥರ ಸುತ್ತಬೇಕಾಗತ್ತೆ. ಅಂದರೆ ಇನ್ನೂ ತುಂಬ Fresh ಆಗಿ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಒದ್ದೆ ಬಟ್ಟೆನ ನೀಟಾಗಿ ಈ ಥರ ಫೋಲ್ಡ್ ಮಾಡಿ ಇಡೋ ಇಡೋದ್ರಿಂದ ಇದನ್ನು ಕೂಡ ನೀವು ಹದಿನೈದರಿಂದ ಇಪ್ಪತ್ತು ದಿನ ಖಂಡಿತವಾಗ್ಲೂ ಸ್ಟೋರ್ ಮಾಡ್ಬೋದು. ಫ್ರಿಜ್ಜಿನ ಅವಶ್ಯಕತೆ ಇಲ್ಲ ಅಂತಾನೆ ಹೇಳ್ಬೋದು. ನೋಡಿ, ನಮಗೆ ಯಾವಾಗ ಬೇಕೋ ಆವಾಗ ಹೂವು ಎಲ್ಲ ತಗೊಂಡು ಪೂಜೆಗೆ ತಗೊಂಡು ಮತ್ತೆ ಈ ಥರ ಕ್ಲೋಸ್ ಮಾಡಿ ನೀರು ಒಂದ್ ಸ್ವಲ್ಪ ಬಟ್ಟೆ ಡ್ರೈ ಆಗಿದೆ ಅಂದ ತಕ್ಷಣ ಈ ತರ ಚಿಮ್ಕ್ಸೋದ್ರಿಂದ ತುಂಬಾ ಅಂದ್ರೆ ತುಂಬಾ Fresh ಆಗಿರತ್ತೆ. ಈ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಹಾಗೆ ನೋಡ್ಬೋದು, ಬರೀ ಫ್ರಿಡ್ಜ್ ಇಲ್ದಿರೋರು ಇವಾಗ ಆಲ್ಮೋಸ್ಟ್ ಎಲ್ರ ಮನೆಯಲ್ಲೂ ಫ್ರಿಡ್ಜ್ ಇದೆ. ಹಾಗೆ ಫ್ರಿಡ್ಜ್ ಇರೋ ಇರೋರ್ ಮನೆಯಲ್ಲೂ ಯಾವ ಕೆಲವರು ಕವರಲ್ಲಿ ಹಂಗೆ ಹಾಕಿ ಇಟ್ಬಿಟ್ಟಿರ್ತಾರೆ. ಒಂದು two two to three days ಅಲ್ಲಿ ಒಂದ್ ಸ್ವಲ್ಪ ಬಾಡ್ ಬಾಡಿರೋ ತರ ಆಗ್ಬಿಡತ್ತೆ. ಹಾಗಾಗ್ಬಾರ್ದು ಅಂದ್ರೆ ನೋಡ್ಬೋದು, ನಾವು ಹೂನ ತಂದ ತಕ್ಷಣ ಒಂದು ಪೇಪರ್ ಮೇಲೆ ಈ ತರ ಇಟ್ಬಿಟ್ಟು ನ್ಯೂಸ್ ಪೇಪರ್ ಅಥವಾ ಟಿಶ್ಯೂ ಪೇಪರ್ ಮೇಲೆ ಇಟ್ಟು ಅದರಲ್ಲಿರೋ ಮಾಯಿಶ್ಚರ್ ಅಥವಾ ನೀರು ಹೂ ಮೇಲೆ ಎಲ್ಲ ಚಿಮ್ಕ್ಸಿರ್ತಾರಲ್ಲ, ಅದು ನೀಟಾಗಿ ಡ್ರೈ ಆಗೋ ತರ ಒಂದು ಪೇಪರ್ ಮೇಲೆ ಹೀಗೆ ಇಟ್ಕೋಬೇಕಾಗತ್ತೆ. ಒಂದ್ ಸ್ವಲ್ಪ ಡ್ರೈ ಆದ ತಕ್ಷಣ ನೋಡಿ ಈ ತರ ಒಂದು ಪ್ಲೇಟಲ್ಲಿ ತಗೋಬೇಕು. ನೀವು ನೋಡ್ಕೋಬೇಕಾಗತ್ತೆ ನೀರ್ ಇಲ್ ಇದೆಯೋ ಇಲ್ವೋ ಅಂತ. ನೀರ್ ಒಂದ್ ಸ್ವಲ್ಪ ಇದ್ರೆ ಹಾಗೆ ಒಂದ್ ಸ್ವಲ್ಪ ಒಂದ್ ಐದ್ ನಿಮಿಷಗಳ ಕಾಲ ಇನ್ನೂ ಬಿಟ್ಬಿಡಿ. ಹಾಗೆ ನೀರೆಲ್ಲ ಡ್ರೈ ಆದ್ಮೇಲೆ ನೋಡಿ ಈ ತರ ಎಲ್ಲ ಒಂದು ಪ್ಲೇಟಿಗೆ ತಕೊಂಡ್ಬಿಟ್ಟು ನೋಡಿ ಈ ತರ ಸ್ಟೀಲ್ ಬಾಕ್ಸು ಅಥವಾ ನಿಮ್ಮ ಮನೆಯಲ್ಲಿ ಪ್ಲಾಸ್ಟಿಕ್ ಬಾಕ್ಸ್ ಯಾವ ಕಂಟೈನರ್ನ ನೀವು ಯೂಸ್ ಮಾಡ್ತಿರಲ್ಲ ಅದನ್ನ ಯೂಸ್ ಮಾಡಿ ನೋಡ್ಬೋದು. ಈ ತರ ನ್ಯೂಸ್ ಪೇಪರ್ ಎಲ್ರ ಮನೆಯಲ್ಲೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ನಾನು ಇವಾಗ ಯಾರು ತೋರಿಸ್ತಿದ್ದೀನಿ ಅಂದ್ರೆ ಫ್ರಿಡ್ಜ್ ಅಲ್ಲಿ ಯಾವ ತರ Fresh ಆಗಿ ಸ್ಟೋರ್ ಮಾಡೋದು ಅಂತ ತೋರಿಸ್ತಿದ್ದೀನಿ. ಆವಾಗ್ಲೇ ತೋರಿಸಿದ್ದು ನಾನು ಫ್ರಿಡ್ಜ್ ಇಲ್ದಿರೋರಿಗೆ. ಇವಾಗ ಫ್ರಿಡ್ಜ್ ಅಲ್ಲಿ ಯಾವ ತರ ಸ್ಟೋರ್ ಮಾಡೋದು ಅಂತ ತೋರಿಸ್ತಿದ್ದೀನಿ. ನೋಡ್ಬೋದು ಇಲ್ಲಿ ಈ ತರ ಪೇಪರ್ ನ್ಯೂಸ್ ಪೇಪರ್ನ ನೀಟಾಗಿ ಈ ತರ ಯಾವ ಬಾಕ್ಸ್ ಅಲ್ಲಿ ಪ್ಲಾಸ್ಟಿಕ್ ಬಾಕ್ಸು ಅಥವಾ ಸ್ಟೀಲ್ ಬಾಕ್ಸ್ ಯಾವ ಬಾಕ್ಸ್ ಅಲ್ಲಿ ನೀವು ಸ್ಟೋರ್ ಮಾಡ್ತಿರಲ್ಲ ಅಲ್ಲಿ ನೀಟಾಗಿ ಈ ತರ ಸುತ್ತಲೂ ಈ ತರ ನ್ಯೂಸ್ ಪೇಪರ್ ಇಂದ ಸುತ್ಕೋಬೇಕಾಗತ್ತೆ. ಗಮನ ಇರ್ಲಿ, ನಾವು ಹೂನ ಆಲ್ಮೋಸ್ಟ್ ನೀರಿನ ಮಾಯಿಶ್ಚರ್ ಎಲ್ಲ ತಗೊಂಡು ಅಥವಾ ಸ್ವಲ್ಪ ಹೊತ್ತು ಡ್ರೈ ಡ್ರೈ ಮಾಡೋದಂದ್ರೆ ಒಂದ್ ಸ್ವಲ್ಪ ಹೊತ್ತು ಫ್ಯಾನಲ್ಲೋ ಗಾಳಿಲೋ ಒಂಥರ ಪೇಪರಲ್ಲಿ ಈ ತರ ನೀಟಾಗಿ ಡ್ರೈ ಮಾಡಿ ಆಮೇಲೆ ಇದೇನು ಪ್ರೊಸೀಜರ್ನ ತೋರಿಸ್ತಿದ್ದೀನಲ್ಲ ಈ ತರ ನೀವು ಮಾಡೋದ್ರಿಂದ ಫ್ರಿಜ್ಜಲ್ಲಿ ಹೂವಂತೂ ಹಾಳಾಗೋದೇ ಇಲ್ಲ. ಒಂದ್ ತಿಂಗಳಗಟ್ಲೆ ಅಥವಾ ಹದಿನೈದರಿಂದ ಇಪ್ಪತ್ತು ದಿನ ಅಂತೂ ನೀವು ಮಿನಿಮಮ್ ಹದಿನೈದರಿಂದ ದಿನ ದಿನ ಅಂತೂ ನೀವು Fresh ಆಗಿ ಇವಾಗಲೇ ತಂದಿರೋ ಥರಾನೇ ಇಡ್ಬೋದು ಹೂನ. ನೋಡಿ ಈ ತರ ಅದ್ರ ಮೇಲೆ ನ್ಯೂಸ್ ಪೇಪರ್ ಎಕ್ಸ್ಟ್ರಾ ಉಳ್ದಿರತ್ತಲ್ಲ, ಈ ತರ ಮತ್ತೆ ಕ್ಲೋಸ್ ಮಾಡಿ ಟೈಟ್ ಆಗಿರೋ ಒಂದ್ ಸ್ವಲ್ಪ ಲಿಡ್ ಬಾಕ್ಸ್ ಮುಚ್ಚಳನ ನೀವು ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ ಖಂಡಿತವಾಗ್ಲೂ ನೀವು ಸ್ಟೋರ್ ಮಾಡ್ಬೋದು. ಹಾಗೆ ನಾನು ಮಲ್ಲಿಗೆ ಹೂನು ತೋರಿಸ್ತಿದ್ದೀನಿ. ನಾನು ಸೇಮ್ ಪ್ರೊಸೀಜರ್ನ ಏನು ತೋರಿಸ್ತಿದ್ದೀನಲ್ಲ, ನೀವು ಯಾವುದೇ ಹೂ ಆಗಿರ್ಬೋದು, ಬಟನ್ ರೋಸ್ ಆಗಿರ್ಬೋದು, ಸೇವಂತಿಗೆ, ಈವನ್ ಬಿಡಿ ಹೂ ಕೂಡ ನೀವು ಇದೇ ಥರ ಸ್ಟೋರ್ ಮಾಡ್ಬೋದು. ನೋಡ್ಬೋದು ಈ ಥರ ಒಂದು ಬಾಕ್ಸ್ನ ತಗೊಂಡಿದ್ದೀನಿ. ಬಾಕ್ಸ್ ಅಂದರೆ ಈ ಥರ ಟೈಟ್ ಇರೋ ಬಾಕ್ಸ್ ಅಥವಾ ನೀವು ರೆಗ್ಯುಲರ್ ಆಗಿ ಚಿಕ್ಕ ಬಾಕ್ಸ್ ಅಂದರೆ ನಾವು ಯೂಶಲಿ ಮಲ್ಲಿಗೆ ಹೂವು ಯೂಶಲಿ ಸ್ವಲ್ಪ ತಂದಿರ್ತೀವಲ್ಲ, ಎಷ್ಟು ಹಿಡ್ಸುತ್ತೋ ಅಷ್ಟು ತಗೊಂಡು ನಾನು ಒಂದು ಟಿಶ್ಯೂ ಪೇಪರ್ನ ಇಡ್ತಿದ್ದೀನಿ. ಟಿಶ್ಯೂ ಪೇಪರ್ ಮಲ್ಲಿಗೆ ಹೂನು ಅಷ್ಟೇ ಒಂದು ಸ್ವಲ್ಪ ನೀರು ಇರಬಾರ್ದು, ಆ ಥರ ಒಂದು ಸ್ವಲ್ಪ ಹೂನ ಟಿಶ್ಯೂ ಪೇಪರು ಅಥವಾ ನೀವು ನ್ಯೂಸ್ ಪೇಪರ್ ಮೇಲೆ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ತಗೋಬಹುದು. ಇಲ್ಲ ಅಂದರೆ ಇಮಿಡಿಯೇಟಾಗಿ ಮಾಡೋರು ನೋಡ್ಬೋದು, ಈ ಥರ ಟಿಶ್ಯೂ ಪೇಪರ್ ಹಾಕ್ಕೊಂಡು ಅಕ್ಕಿನ ನಾನು ಟಿಶ್ಯೂ ಪೇಪರ್ ಮೇಲೆ ಹಾಕ್ತಿದ್ದೀನಿ. ಆದಷ್ಟು ರೇಷನ್ ಅಕ್ಕಿ ತಗೊಳ್ಳೋದ್ರಿಂದ ತುಂಬ ಒಳ್ಳೆಯದು, ಯಾಕಂದರೆ ಅದರಲ್ಲಿ ಸ್ವಲ್ಪ ಪೌಡ್ರ್ ಪೌಡ್ರ್ ಥರ ಇರುತ್ತಲ್ಲ, ಆದಷ್ಟು ಮಾಯ್ಶ್ಚರ್ನ ತುಂಬ ಕಂಟ್ರೋಲ್ ಮಾಡತ್ತೆ. ಹಾಗೆ ಒಂದು ಸ್ವಲ್ಪ ನೀರೇನಾದರೂ ಬಿಟ್ಟಿದ್ರೆ ಹೂ ಮೇಲೆ ನೀರೇನಾದರೂ ಇತ್ತು ಬಿಟ್ಟಿದ್ರೆ ಅದನ್ನು ಖಂಡಿತವಾಗ್ಲೂ ಹೀರ್ಕೊಳ್ಳತ್ತೆ. ನೋಡಿ, ಅದ್ರ ಮೇಲೆ ಇನ್ನೊಂದು ಟಿಶ್ಯೂ ಪೇಪರ್ ಹಾಕಿ ಈ ಥರ ಕ್ಲೋಸ್ ಮಾಡೋದ್ರಿಂದ ನೀವು ಮಿನಿಮಮ್ ಅಂದರೂ ಎರಡು ವಾರಗಳ ತನಕನಾದರೂ ನೀವು ಫ್ರಿಜ್ಜಲ್ಲಿ Fresh ಆಗಿ ಇಡ್ಬೋದು. ನೆಕ್ಸ್ಟ್ ನೋಡಿ, ನಿಮಗೆ ಅದು ಆಗಲಿಲ್ಲ ಅಂದರೆ ಇನ್ನೊಂದು ಟಿಪ್ಪು, ಈ ಥರ ಟಿಶ್ಯೂ ಪೇಪರ್ ಹಾಕ್ಕೊಂಡು ಒಂದು ಬಾಕ್ಸಲ್ಲಿ ಟೂತ್ ಸ್ಟಿಕ್ಸ್ ಸ್ಟಿಕ್ ಇರತ್ತಲ್ಲ, ಅದನ್ನು ನೀಟಾಗಿ ಈ ಥರ ಮುರಿದು ಮುರಿದು ಹಾಕೋದ್ರಿಂದ, ನನ್ನ ಹತ್ರ ಇವಾಗ ಸದ್ಯಕ್ಕೆ ಒಂದೇ ಟೂತ್ ಸ್ಟಿಕ್ ಇತ್ತು, ನಿಮ್ಮ ಹತ್ರ ಮೂರ್ನಾಲ್ಕು ಅವೈಲೇಬಲ್ ಇದ್ದರೆ ಈ ಥರ ನೀಟಾಗಿ ಕಟ್ ಮಾಡಿ ಹಾಕ್ಕೋಬೋದು. ಇಲ್ಲ ಈ ಥರ ಟೂತ್ ಸ್ಟಿಕ್ ಇಲ್ಲ ಅಂದ್ರೂ ನೀವು ನಾವು ಬೆಂಕಿ ಹಚ್ಚೋ ಪಟ್ನ ಇರತ್ತಲ್ಲ, ಬೆಂಕಿ ಪಟ್ನ ಏನು ಅಂತೀವಲ್ಲ, ಅದರಲ್ಲಿ ವುಡನ್ ಕಡ್ಡಿದಿರತ್ತಲ್ಲ, ಅದನ್ನು ಕೂಡ ನೀವು ನೀಟಾಗಿ ಈ ಥರ ಕಟ್ ಮಾಡಿಕೊಂಡು ಅದ್ರ ಮೇಲೆ ಹಾಕಿ, ನೀವು ಅಕ್ಕಿ ಬದಲಿಗೆ ಈ ಥರ ಹಾಕಿ ಅದ್ರ ಮೇಲೆ ಹೂನ ಹಾಕಿ ಈ ಥರ ಮತ್ತೆ ಅದ್ರ ಮೇಲೆ ಒಂದು ಟಿಶ್ಯೂ ಪೇಪರ್ ಇಟ್ಟು ನೀಟಾಗಿ ಟೈಟಾಗಿ ಕ್ಲೋಸ್ ಮಾಡೋದ್ರಿಂದ ತುಂಬ ಅಂದರೆ ತುಂಬ ದಿನಗಳ ಕಾಲ Fresh ಆಗಿರ್ಬೋದು. ಹಾಗೆ ಹಬ್ಬಗಳಲ್ಲೂ ಕೂಡ ನೀವು ಒನ್ ವೀಕ್ ಮುಂಚೆನೇ ತಗ್ ತಗೊಂಡು ಹೂಗಳನ್ನ ಇಡ್ಬೋದು. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.